ಊಟಕ್ಕೆ ಸಾಕು ಇದೆ, ಬಟ್ಟೆಗೆ ಸಾಕು ಇದೆ, ಆದರೆ ಆಸೆಗಳಿಗೆ ಸಾಕು ಇರಬಾರ್ದು. ಆದರೆ ಇರ್ತೀವಲ್ಲ ನಾವು ಇನ್ನೂ ಒಂದು ತಿಂಗಳು, ಒಂದು ವರ್ಷ, 10 ವರ್ಷ, 20 ವರ್ಷ ಬದುಕಬೇಕಲ್ಲ. ಸೊ ಇಲ್ಲಿ ಆಸೆ ಅಲ್ಲ, it is being busy ಅಂತ. ನಾನು ಬೇಡ ಅಂತಂದರೆ ನನ್ನ ಮನೆ ಇದೆಯಲ್ಲ, ಇವತ್ತೇನೋ ಒಂದು ಬೈಂಡ್ ಮಾಡಿ ಇಟ್ಟಿದ್ದೀನಿ, ಅದು ಕುಸ್ತೋಗುತ್ತೆ. ಹಾಗೆ ನನ್ನ ಸಮಾಜನೂ ಕೂಡ. ಸೊ ನನಗೆ ಸಾಕು ಅನ್ನೋಕ್ಕೆ ಟೈಮ್ ಇಲ್ಲ. ನನ್ನ ಮೆಸೇಜ್ ಇಲ್ಲಿ ಏನಂತಂದರೆ, ನಿಮಗೆ ದುಡಿಮೆ ಸಾಕು ಅನ್ನಿಸ್ಲಿ ಪರವಾಗಿಲ್ಲ, ಆದರೆ ದುಡಿಮೆ ಅಲ್ಲ, ಜೀವನ ಸಾಕು ಅನ್ನಿಸ್ಬಾರ್ದು.
ನಮಸ್ಕಾರ, welcome to yet another episode of 4M, that is management of mad monkey mind. ತುಂಬ ಸ್ಟ್ರಾಂಗ್ ಕಾನ್ಸೆಪ್ಟ್. ಯಾರಿಗೆ ನಾನು ಬೆಳಿಬೇಕು, ನಾನು ಸ್ಟ್ರಾಂಗ್ ಆಗಿರಬೇಕು, ಎಲ್ಲರಿಗಿನ್ನ ವಿಭಿನ್ನವಾಗಿ ಶಕ್ತಿಯುತವಾಗಿರಬೇಕು ಅನ್ಕೋತಾರೆ, ಅವರಿಗಾಗಿ ಈ concept, that is 4M management of mad monkey mind. And obviously ನಮ್ಮ ಜೊತೆಗೆ ಯೋಗಾತ್ಮ ಶ್ರೀಹರಿ ಅವರಿದ್ದಾರೆ. ಸರ್ ನಮಸ್ತೆ. ನನಗೆ ಒಂದು ಥಾಟ್ ಬಂತು. ಒಬ್ರು ಹಿರಿಯರು ಹೇಳ್ತಾ ಇದ್ರು, ನಾವು ಒಂದು ಗ್ರೂಪ್ ಡಿಸ್ಕಷನ್ ಮಾಡುವಾಗ, ನನಗಿನ್ನೇನು ತುಂಬಾ ಆಸೆಗಳಿಲ್ಲ, ಸಾಕು, ನನಗೆ ದೇವರೆಲ್ಲ ಕೊಟ್ಟಿದ್ದಾನೆ, ವಯಸ್ಸು ಆಗಿದೆ, ಜವಾಬ್ದಾರಿಗಳನ್ನು ಮುಗಿಸಿದ್ದೀನಿ, ಸಾಕು ಅಂತ ಹೇಳಿದ್ರು. ಬಟ್ ಕಾಂಟ್ರಾಸ್ಟ್ ಆಗಿ ನಿಮ್ಮನ್ನ ನೋಡಿದ್ರೆ ಅವರಷ್ಟು ವಯಸ್ಸು ನಿಮ್ಗೆ ಆಗಿಲ್ಲ, but still you never say ಸಾಕು ವಿತ್ ರೆಸ್ಪೆಕ್ಟ್ ಟು ಎನಿಥಿಂಗ್. ಅಂದ್ರೆ ಒಂದು ಸಾಧನೆ, ಇನ್ನೊಂದು ಹೊಸದೇನೋ ಬಿಸ್ನೆಸ್ ಮಾಡಬೇಕು, ಹೊಸದಾಗಿ ಆಲೋಚನೆ ಮಾಡಬೇಕು, ಹೊಸ ಜಾಗಕ್ಕೆ ಹೋಗ್ಬೇಕು, ಹೊಸ ಬಟ್ಟೆ ತಗೊಳ್ಳೋದಾಗ್ಲಿ, ಹೊಸ ಹೋಟ್ಲಿಗೆ ಹೋಗಿ ಒಂದು ಹೊಸ ರುಚಿನ ಎಕ್ಸ್ಪ್ಲೋರ್ ಮಾಡೋದಾಗ್ಲಿ. There are two different personalities that have come across of late. ಒಂದು ಎರಡು ಅಬ್ಸರ್ವೇಷನ್ ನಂದು. ಈ ಸಾಕು ಅನ್ನೋದು ಒಂದು ವಯಸ್ಸಾದ್ಮೇಲೆ ಸಾಕ ನಿಜವಾಗ್ಲು, ಅಥವಾ ಇರ್ಬೇಕಾ, ಅಥವಾ ಬೇಕು ಅನ್ನೋದು ದುರಾಸೆನಾ? What you have to say on this?
ಈ ಸಾಕು ಅನ್ಸಿದ್ದು ಯಾರಿಗೆ?
ಒಬ್ರಿಗೆ ಅನ್ನಿಸ್ತು, ನನ್ನ ಪರಿಚಯದವರೊಬ್ಬರಿಗೆ.
ಯಾರಿಗೆ ಯಾಕೆ ಸಾಕು ಅನ್ನಿಸ್ತು?
ಅಂದ್ರೆ ನನಗೆ ಅಟ್ ಸರ್ಟೆನ್ ಏಜ್ ಆಗಿದೆ, ಒಂದು 55-60 ಆಗಿದೆ. ಮನೆ ಮಾಡಿದೆ, ಮಕ್ಕಳು ಮದುವೆ ಮಾಡಿದೆ, ಮತ್ತೆ ನನಗಿನ್ನೂ ಆಸ್ತಿ ದುಡ್ಡು ಬೇಕು ಅನ್ನೋದು ಏನಿಲ್ಲ. ಸೊ ನನಗೆ ಸಾಕು ಅಂದ್ರೆ ನನಗೊಂದು 50 ದಾಟ್ತು ಅಂದ್ರೆ ನಾನು ಎಲ್ಲ ಒಂದು ಸ್ಟೇಜಿಗೆ ಮಿನಿಮಮ್.
ಈಗ ಅವರಿಗೆ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದಾರ,
ಹೌದು.
ಮಕ್ಕಳೆಲ್ಲ ದೂರ ಇದ್ದಾರೆ, ಅವ್ರಿಗೇನು ಬೇಡ ಅನಿಸಿದೆ.
ಹೌದು. ಅಂದ್ರೆ ಗೋಲ್ಸ್, ಚಾಲೆಂಜಸ್, ಆಸೆ ಅಂದ್ರೆ ಮೂಲಭೂತವಾಗಿ ಆಸೆನೂ ಕೂಡ ಸಾಕು ಅನ್ಸಿದೆ.
ಸರಿ,
ನಂಗೆ ಇನ್ನೇನು ಆಸೆ ಇಲ್ಲ.
ಅದು ಒಂದು ಕ್ಯಾರೆಕ್ಟರ್.
ಹಾ, <laughs>
ಇನ್ನೊಂದು ನಾನು. ಈಗ ಅವರ ಪರಿವಾರ ಎಷ್ಟು?
4 ಇರ್ಬೋದು.
ಅವರ ಪರಿವಾರದಲ್ಲಿ ತಕ್ಷಣಕ್ಕೆ ಅವರಿಗೆ ಸಿಗುವಂತಹ ಇನ್ನೊಬ್ರು ಯಾರು?
ಅವ್ರ ವೈಫ್.
ಅಷ್ಟೆ ಅಲ್ವಾ? ಅವರ ನೀಡ್ ಎಷ್ಟು?
3 ಹೊತ್ತಿನ ಊಟ, ಒಂದು ಓಡಾಟ, ಒಂದು ಸಣ್ಣ ಆಕ್ಟಿವಿಟಿ.
ಪೆನ್ಷನ್ ಬರ್ತಾ ಇದೆ ಅಲ್ವಾ? ಈಗ ನನಗೆ ಈಗ ನನ್ನ ಪರಿವಾರ ಒಂದು 100 ಜನಕ್ಕೂ ಜಾಸ್ತಿ ಇದ್ದಾರೆ.
ಹೌದು, ಆಫೀಸ್ ಇದೆ, ಒಂದು ಕಂಪನಿ ಇದೆ,
ಎರಡು ಥರ ಪರಿವಾರ ಇದೆ ನನಗೆ, ಮೂರು ಥರ ಪರಿವಾರ. ಒಂದು ನನ್ನ ಮನೆ. ನನ್ನ ಮನೆ ಮೇಂಟೈನ್ ಮಾಡಬೇಕಾದ್ರೆ ಸ್ವಲ್ಪ ನನ್ನ ಶ್ರಮ ಜಾಸ್ತಿ ಇರಬೇಕು. ನನ್ನ ಆರ್ಗನೈಸೇಷನ್ ಇದೆ.
ಕಂಪನಿ.
ಮೂರನೇದು ಸಮಾಜ ಇದೆ ನನಗೆ. ಈ ಮೂರು ಪರಿವಾರಗಳೇ ಅಲ್ವಾ ನನಗೆ. ಈಗ ನಾನು ಬೇಡ ಅಂದರೆ ಈಗ ಯಾವುದೋ ಒಂದು ಆರ್ಗನೈಸೇಷನ್ ಕುಸ್ತೋಗುತ್ತೆ, ಅಥವಾ ಆರ್ಗನೈಸೇಷನ್ ಒಂದು ವಿಂಗು ಕುಸ್ತೋಗುತ್ತೆ. ನಂಗೆ ಸಾಕು ಅನ್ಸಿದ್ರು ಕುಸ್ತೋಗುತ್ತೆ. ನಾನು ಬೇಡ ಅಂತಂದರೆ ನನ್ನ ಮನೆ ಇದೆಯಲ್ಲ, ಇವತ್ತೇನೋ ಒಂದು ಬೈಂಡ್ ಮಾಡಿ ಇಟ್ಟಿದ್ದೀನಿ, ಅದು ಕುಸ್ತೋಗುತ್ತೆ. ಹಾಗೆ ನನ್ನ ಸಮಾಜನೂ ಕೂಡ. ಸೊ ನನಗೆ ಸಾಕು ಅನ್ನೋಕ್ಕೆ ಟೈಮ್ ಇಲ್ಲ.
ಓಕೆ, ಆನ್ this note, ಈಗ ನಿಮಗೆ ಇಷ್ಟೆಲ್ಲ ಸಾಮಾಜಿಕವಾಗಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ, ಹಾಗಾಗಿ ನಿಮಗೆ ಸಾಕು ಅನ್ನೋ ಆಪ್ಷನ್ನೂ ಇಲ್ಲ ಅಂತನೂ ಒಂದು ಅನ್ಕೊಳ್ಳೋಣ. ಹಾಗಿದ್ರೆ ಸಾಮಾನ್ಯರಿಗೆ ಸುಮ್ಮನೆ ನಾನು ನನ್ನ ಫ್ಯಾಮಿಲಿಗೋಸ್ಕರ ನಾನು ದುಡಿದೆ, ಫ್ಯಾಮಿಲಿನ ಕಂಫರ್ಟಬಲ್ ಆಗಿಟ್ಟೆ, ಈಗ ನಾನು ಫ್ಯಾಮಿಲಿ ಜೊತೆಗೆ ಇರ್ತೀನಿ ಅನ್ನುವವರಿಗೆ ಸಾಕು ಅನ್ನೋದು ಓಕೆನಾ ಹಾಗಿದ್ರೆ?
ನಂದು ತುಂಬ ಕ್ರೂಡ್ ಪ್ರಶ್ನೆ ಇದೆ. ಇವತ್ತಿಗೆ ನಾನು ಸತ್ತೋಗ್ತೀನಿ ಅಂದಾಗ ಸಾಕು ಅನ್ಬೋದು. ಆದರೆ ಇರ್ತೀವಲ್ಲ ನಾವು ಇನ್ನೂ ಒಂದು ತಿಂಗಳು, ಒಂದು ವರ್ಷ, 10 ವರ್ಷ, 20 ವರ್ಷ ಬದುಕಬೇಕಲ್ಲ. ಸೊ ಇಲ್ಲಿ ಆಸೆ ಅಲ್ಲ, it is being busy ಅಂತ. ನಂಗೇನೋ ಹಣ ಬೇಕು ಅಂತ ನಾನು ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಒಂದು ಕಡೆ ಬರುತ್ತೆ, ಎಕ್ಸಸ್ ಇರೋದನ್ನ ನಾವು ಸಮಾಜಕ್ಕೆ ಎಲ್ಲೋ ಒಂದು ಕೆಲಸ ತಗೊಂಡು ಮಾಡ್ತಿರ್ತೀವಿ. ಇದು ಬೇಕಾ ಅಂದರೆ, ಇದು ಬೇಡದೆ ಇದ್ರೆ ನನಗೆ ಹೊತ್ತೋಗೋದು ಹೆಂಗೆ? ನನಗೂ ಈಗ 60 ಆಗ್ತಾ ಬಂತು. ಈಗ ನೆಕ್ಸ್ಟ್ ಹೊತ್ತು ಹೋಗೋದು ಹೇಗೆ ನನಗೆ? ನನಗೆಲ್ಲ ಇವತ್ತು ಈ ಕ್ಷಣ ಅಂದ್ಕೊಂಡು ನಂಗೇನು ಬೇಡಪ್ಪ, ನಾನು ಆರಾಮಾಗಿರ್ಬೇಕು, ಓಡಾಡ್ಕೊಂಡಿರ್ಬೇಕು, ಗುಂಡಾಡಿ ಗುಂಡನ್ ಥರ ಇರಬೇಕು ಅಂದರೆ ನನಗೆ ಬೆಳಗ್ಗೆ ಎಷ್ಟೊತ್ತಿಗೆ ಏಳಲಿ ಹಾಗಿದ್ರೆ? ಈಗ ನಾನು ಬೆಳಗ್ಗೆ 4 ಗಂಟೆಗೆ ಏಳ್ತೀನಿ. 4ರಿಂದ 5, 5:30 ನನ್ನನ್ನು ನಾನು ಆರ್ಗನೈಸ್ ಮಾಡ್ಕೋತೀನಿ, ಏನೇನು ಬರ್ಕೋಬೇಕು, ಅವತ್ತಿನ ಕೆಲಸಗಳು ಎಲ್ಲ. ನಂಗೆ 1.5 2 ಗಂಟೆ ಎಂಗೇಜ್ ಆಗುತ್ತೆ. ಒಂದು ಅರ್ಧ ಗಂಟೆ ಮನೆ ಕ್ಲೀನ್ ಮಾಡ್ತೀನಿ, ನೀರು ಹಿಡಿತೀನಿ, ಏನೋ ಒಂದಷ್ಟೆಲ್ಲ ಆರ್ಗನೈಸ್ ಮಾಡ್ಕೋತೀನಿ. 6:30ರಿಂದ 8:30 ಯೋಗ ಮಾಡ್ತೀನಿ. ನನಗೆ ಏನೂ ಆಸೆಗಳಿಲ್ಲ ಅಂತಂದರೆ, ಎಲ್ಲ ಮುಗಿದೋಗಿದೆ ಅಂತಂದರೆ ಯೋಗನೂ ಇಲ್ಲ ನನಗೆ. ಯೋಗ ನನಗೆ ಅವತ್ತಿಗೆ ಫಿಟ್ ಇಟ್ಕೊಳ್ಳೋಕ್ಕೆ ನಾನು ಯೋಗ ಮಾಡ್ತೀನಿ, ವಾಕಿಂಗ್ ಮಾಡ್ತೀನಿ, ಏನೋ ಒಂದು ಮಾಡ್ತೀನಿ. ಇಲ್ವೇ ಇರಲ್ಲಲ್ಲ, ನಂಗೆ ಪರ್ಪಸ್ಲೆಸ್ ಲಿವಿಂಗ್ ಆಗ್ಬಿಡತ್ತಲ್ಲ. ನೆಕ್ಸ್ಟು ದುಡಿಬೇಕು ಅಂತ ಅನ್ಸಲ್ಲ, ಆರಾಮಾಗಿ 10 ಗಂಟೆಗೆ ಸ್ನಾನ ಮಾಡ್ಕೋತೀನಿ, ಆವಾಗ 10, 11 ಗಂಟೆಗೆ ತಿಂಡಿ ತಿಂತೀನಿ, ಮತ್ತು ಮಲ್ಕೋತೀನಿ, ಮತ್ತು ಅಷ್ಟೇ. ನನ್ನ ಎಂಡ್ ಏನಾಗತ್ತೆ, ಎಂಡ್ ಆಫ್ the day ಏನಾಗತ್ತೆ? Unproductive day for me.
ಎಲ್ಲರಿಗೂ ಹೀಗೇನೆ. ನನ್ನ ಮೆಸೇಜ್ ಇಲ್ಲಿ ಏನಂತಂದ್ರೆ, ನಿಮಗೆ ದುಡಿಮೆ ಸಾಕು ಅನ್ನಿಸ್ಲಿ ಪರವಾಗಿಲ್ಲ, ಆದರೆ ದುಡಿಮೆ ಅಲ್ಲ, ಜೀವನ ಸಾಕು ಅನ್ನಿಸ್ಬಾರ್ದು.
ಜೀವನವೇ
ನಾನು ಬೇಕಾದಷ್ಟು ದುಡ್ದಿದ್ದೀನಪ್ಪ, ಅಥವಾ ನನ್ನ ದುಡ್ಡು ಇನ್ನೊಂದು 10 ವರ್ಷಕ್ಕೆ ಸಾಕು, ನನ್ನ FD ಇದೆ, ನನ್ನ ಪ್ರಾಪರ್ಟಿ ಇದೆ, ತಿಂಗ್ಳಿಗೊಂದ್ಸಲ ಪೆನ್ಷನ್ ಬರುತ್ತೆ ನನಗೆ, ಇದು ನನ್ನ ಜೀವನಕ್ಕೆ ಸಾಕು, ಮನೆ ಸ್ವಂತ ಇದೆ, <clears throat> ಮಕ್ಕಳೆಲ್ಲ ಸೆಟ್ಲ್ ಆಗಿದ್ದಾರೆ, ಎಲ್ಲದಕ್ಕೂ ಫೈನ್. ಜೀವನ ಬೇಕಲ್ಲ, ಲೈಫ್ ಆಕ್ಟಿವಿಟಿ ಬೇಕಲ್ಲ.
ಇನ್ನು ಬದುಕಿರೋಷ್ಟು ದಿನ ಏನಾದ್ರೂ ಮಾಡ್ಬೇಕಲ್ಲ ಅಂತ.
ಸೊ ಹಾಗಾಗಿ ಏನಾದರೂ ಒಂದು ಪರ್ಪಸ್ ಇಟ್ಕೊಳ್ಳಿ. ಆ ಪರ್ಪಸ್ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಕ್ಲೀನ್ ಮಾಡೋದಿರ್ಬೋದು, ಅಲ್ಲೊಂದು ಬರೆಯೋದಿರ್ಬೋದು, ರೆಸೀಟ್ ಹಾಕೋದಿರ್ಬೋದು, ಯಾವುದೋ ಒಂದು ಅನಾಥಾಶ್ರಮಕ್ಕೆ ಹೋಗ್ಬೋದು, ಯಾವುದೋ ಒಂದು ಶಾಲೆಗೆ ಹೋಗ್ಬೋದು. ಇಲ್ಲಿ ಒಬ್ಬರನ್ನ ನಾವು ದಿವಾಕರ್ ಅಂತ ಭೇಟಿ ಮಾಡಿದ್ವಿ, ನಿಮ್ಗೆ ಗೊತ್ತಿರಬೇಕು. He is 84.
ಹೌದು.
84ನೇ ವರ್ಷದಲ್ಲಿ ಅವರು 2 ಶಾಲೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ 8ರಿಂದ 10 ಅವರ್ ಹೋಗ್ತಾರೆ, ಅಡ್ವೈಸ್ ಮಾಡಿ ಬರ್ತಾರೆ. ಅದು ಬೇಕಾ ಅವರಿಗೆ ಅಂತಂದರೆ that has kept him till active till 84 years.
Right.
ಹಾಗಾಗಿ ಮೆಸೇಜ್, ನಿಮ್ಮ ಪ್ರಶ್ನೆಗೆ ಡೈರೆಕ್ಟ್ ಮೆಸೇಜ್, ಸಾಕು ಅಂತ ಯಾವತ್ತೂ ಅನ್ನಿಸ್ಬಾರ್ದು. ಊಟಕ್ಕೆ ಸಾಕು ಇದೆ, ಬಟ್ಟೆಗೆ ಸಾಕು ಇದೆ, ಆದರೆ ಆಸೆಗಳಿಗೆ ಸಾಕು ಇರಬಾರ್ದು.
ಇಲ್ಲಿ ಕಾಂಟ್ರಾಸ್ಟ್ ಆಗ್ತಾ ಇದೆ. ಊಟಕ್ಕೆ ಬಟ್ಟೆಗೆ ಸಾಕು ಹೇಳ್ತಾ ಇಲ್ಲ, ಮಿಕ್ಕಿದೆಲ್ಲದಕ್ಕೂ ಸಾಕು ಹೇಳ್ತಾ ಇದೀವಿ.
ಸೊ ಬದುಕೋಕ್ಕೆ ನಂಗೆ ತುಂಬ ಪ್ರಾಜೆಕ್ಟ್ಸ್ ಬೇಕು, ತುಂಬ ಉದ್ದೇಶಗಳು ಬೇಕು, ಪರ್ಪಸ್ಗಳು ಬೇಕು. ನಿಮ್ಮ ಮೆಸೇಜ್ ಅಥವಾ ನಿಮ್ಮ ಪ್ರಶ್ನೆಗೆ ನನ್ನ ಡೈರೆಕ್ಟ್ ಮೆಸೇಜು, ಸಾಕು ಅಂತ ಯಾವತ್ತೂ ಅನ್ನಿಸ್ಕೋಬೇಡಿ.
ಇವಾಗ ಯಂಗ್ಸ್ಟರ್ಸ್ಗೆ ಏನಾಗ್ತಾ ಇದೆ, ಸ್ಟಾರ್ಟ್ಅಪ್ಗಳ ಯುಗ. ಇವಾಗ ಏನೋ ಒಂದು ಸ್ಟಾರ್ಟ್ಅಪ್ ಮಾಡ್ತಾರೆ, ಕ್ಲಿಕ್ ಆಗ್ಬಿಡತ್ತೆ, ದುಡ್ಡು ಬಂದು ಬಿಡತ್ತೆ, ಎಲ್ಲ ಸೌಕರ್ಯ ಸಿಕ್ಬಿಡತ್ತೆ. ಅಥವಾ ಇನ್ನೊಂದು ಭಾಗ ಅಂತ ನೋಡಿದ್ರೆ ಅಪ್ಪನು ಸಖತ್ತಾಗಿ ಮಾಡಿಟ್ಟಿದ್ದಾರೆ ತಂದೆ ತಾಯಿ, ಸೊ ಏನು ತಾನ್ ಎಫರ್ಟ್ಸ್ ಹಾಕಿ ಕಷ್ಟಪಟ್ಟು ದುಡಿಯುವ ನೆಸೆಸಿಟಿ ಇಲ್ಲ. They feel ಎಲ್ಲ ಇದೆ ನನ್ನ ಹತ್ರ ಸಾಕು, ಸುಮ್ಮನೆ ಟೈಮ್ ಪಾಸ್, ಟ್ರಿಪ್ ಹೋಗ್ತೀನಿ, ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಮಾಡ್ತೀನಿ. ಯಂಗ್ಸ್ಟರ್ಸ್ ಈ ಒಂದು ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಬಹುಪಾಲ್ ಇದ್ದಾರೆ. So what you have to tell them?
ಅದು 0.000001%. ಯಾರೋ ಅಚೀವ್ಮೆಂಟ್ ಬಂದ್ಬಿಟ್ಟಿದೆಯಲ್ಲ, ಅದನ್ನು ಯಾರೋ ಓಲಾ, ಯೂಬರು ಅಥವಾ ಓಯೋ ಆ ಥರದ ಆರ್ಗನೈಸೇಷನ್ಸು ಅದು ತುಂಬ ನೆಗ್ಲಿಜಿಬಲ್. ಪ್ರತಿಯೊಬ್ಬರು ದುಡ್ದೇ ತಿನ್ಬೇಕು. ಮತ್ತು ಸಕ್ಸಸ್ ಅಂತ ನೋಡೋದೇನೆ 10-15 ವರ್ಷದ ಒಂದು ಪ್ರೊಫೆಷನಲ್ ಇದ್ದರೆ ಸಕ್ಸಸ್ ಶುರು ಆಗತ್ತೆ.
ಶುರು ಆಗತ್ತೆ. ಓಕೆ.
ಮೊದಲನೇ ಹೆಜ್ಜೆ ಸಕ್ಸಸ್ ಸಿಗ್ಬೇಕಂದ್ರೆ ಕೆಲವ್ರಿಗೆ 10 ವರ್ಷ, ಕೆಲವ್ರಿಗೆ 15 ವರ್ಷ, ಕೆಲವ್ರಿಗೆ 20 ವರ್ಷ ಆಗುತ್ತೆ. ಕಂಫರ್ಟಬಲ್ ಅಂತ ಅನ್ಸೋಕೆ 25 ವರ್ಷ ಆಗುತ್ತೆ. ಸೊ ಹಾಗಾಗಿ ಬದುಕಿ ಆ 25 ವರ್ಷ ಬೇಜಾರು ಬೇಡ, ಸಕ್ಸಸ್ ಆಗಲಿಲ್ಲ ಅಂತ ಬದುಕಿದೀವಲ್ಲ, that is success.
It's a long journey.
ಇಷ್ಟು ನೋವುಗಳ ಮಧ್ಯದಲ್ಲಿ, ಇಷ್ಟು ತೊಂದರೆಗಳ ಮಧ್ಯದಲ್ಲಿ, ಇಷ್ಟು ಚಾಲೆಂಜಸ್ಗಳ ಮಧ್ಯದಲ್ಲಿ, ಇಷ್ಟು ಮನಸ್ತಾಪಗಳ ಮಧ್ಯದಲ್ಲಿ, ಅವಮಾನಗಳ ಮಧ್ಯದಲ್ಲಿ ಬದುಕ್ತೀವಲ್ಲ, ಆ ಬದುಕುವಿಕೆ is called success.